Welcome back to our channel friends. ಬರ್ರಿ, ಇವತ್ತು ನಾಗರ ಪಂಚಮಿ ಆಚರಿಸೋಣ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಂದೂರಿ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆತ ಪೂಜೆ ಗಿಚ್ಚವ ಹೋಗಣ್ರ ಮನೆಗೆ. ಎಲ್ಲಾರ್ದು ಊಟ ನಿದ್ದೆ ಬಂತನ ಆಗ್ಲೇ ಹಬ್ಬ ಮಾಡಿ. ಹ್ಞೂ, ಸಾಕಾಗಿತ್ತು ಎಲ್ಲರ ಅಡಿಗೆ ಮಾಡಿ ಪೂಜೆ ಮಾಡಿ ಉಂಡು ಒಂದು ತಾಸು ಮಕ್ಕೊಂಡಿದ್ದೆ ನೋಡಿ ಮಧ್ಯಾಹ್ನ. ಮತ್ತೆ ಫ್ರೆಂಡ್ಸ್, ನಿಮ್ದೆಲ್ಲ ಹಬ್ಬ ಹೆಂಗಾಯ್ತು? ಹಬ್ಬ ಹೆಂಗಾತ ನಾಗವೇಣಿ? ಚಲೋ ಆತ್ವ ಕಮಲಕ್ಕ, ನಿಮ್ದು ಹೆಂಗಾತ ಹಬ್ಬ? ನಮ್ದು ಚಲೋ ಆತ್ವ. ಯಾಕೆ ಹಾಲ ಯಾಕೆ ಬರ್ಲಿಲ್ಲ ನಮ್ಮ ಜೊತೆ? ಆಮೇಲೆ ಹೋದೇನ? ಬಿಡಕ್ಕ, ಇನ್ನೂ ಜಳಕಾಗಿದ್ದಿಲ್ಲ ಅಕ್ಕ, ನೀವು ಹೋಗಿ ಬರ್ಲಿ ಆಮೇಲೆ ಹಾ ಹೋಗಿ ಹಾಕಿ ಬಂದು ನಾವು. ನಾನು ರೇಣಕ್ಕ ಹೋಗಿ ಹಾಕಿ ಬಂದೆ. ಆಮೇಲೆ ರೇಣ ಒಂದು ಕೆಲಸ ಮೇಲೆ ನೋಡೋದು ಅವಳು. ಹ್ಞೂ, ಏನು ಮಾಡ್ಬೇಕು ಶಾಂತಕ್ಕ, ನಿಮ್ಮಂಗೆ ದಡ ದಡ ನಮ್ಗೆ ಹೊರೇನಿಗಲ್ಲ. ಅದಕ್ಕೆ ನಾನು ನಾಗವೇಣಿ ಆಮೇಲೆ ಹೋಗಿ ಹಾಕಿ ಬಂದೆ. ನಾವು ಯಾವ ಉಂಡಿ ಮಾಡಿಲ್ಲ ರೇಣಿ? ಯಾವ ಇಲ್ಲ, ಒಂದೆರಡು ಶೇಂಗಾ ಉಂಡಿ, ಒಂದೆರಡು ಕಡಲೆ ಉಂಡಿ, ನನ್ನ ಮಕ್ಕಳಿಗೆ ಒಂದೆರಡು ಬೇಸನ್ ಉಂಡಿ ಮಾಡೇನಿ. ತುಪ್ಪಿತ್ತ ನಮ್ಮ ಅವ್ವ ಕೊಟ್ಟು ಕಳ್ಸಿದ್ದು ಒಂದ್ಸರಿ. ಒಂದೆರಡು ಬೇಸನ್ ಉಂಡಿ ಮಾಡೇನಿ, ಆತಲ್ಲ. ಎಳ್ಳು ಎಳ್ಳು ಉಂಡೆ ಕಟ್ಟೇನಿ, ಒಂದೆರಡು ಹೋಳಿಗೆ ಉಂಡೆ ಕಟ್ಟೆ ನೋಡ ಆತು. ನೀನು ಬೇಸನ್ ಉಂಡೆ ಕಟ್ಟಿ ಅಲ್ಲ ರೇಣಿ, ಬಾರಿ ಬಿಡುವ. ನಮಗೆಲ್ಲ ತುಪ್ಪ ಸಿಗ್ಬೇಕೆ ಯಾವ ಮಾರಕ್ಕೆ ನೋಡಿ. ಎರಡ್ನೂರೈವತ್ತು ಮುನ್ನೂರು ಕೆ ಜಿ, ಅರ್ಧ ಕೆ ಜಿ. ನಾ ಹಂಗೆ ಕಟ್ಲಿಲ್ವಾ ಈ ಸರಿ. ನಿಮ್ಮದಕ್ಕೆ ಎಲ್ಲಾರ್ದು ಉಂಡಿಗೆ ತುಂಬಾ ಟೇಸ್ಟ್ ಆಗಿತ್ತು. ನೀನು ಚಲೋ ಆಗಿತ್ತು ಬಿಡ್ಲೆ ಪಾತಿ ಉಂಡಿ, ಶೇಂಗಾ ಉಂಡಿ ಎಲ್ಲ ಬಾರಿ ಕಟ್ಟಿದ್ದು, ಕೊಬ್ಬರಿ ಗಿಬ್ರಿ ಹಾಕಿ ಕಸಕಸೆ ಹಾಕಿ ಚಲೋ ಆಗಿದ್ದು ನೀನು ಉಂಡಿ. ನಮ್ದಕ್ಕೇನು ಹಾಗೆ ನೋಡೋಣ ಅಂತ ಮಾಡಿದೆ, ಅದು ಚೆನ್ನಾಗಿ ಬಂತು. ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ ನಮ್ದಕ್ಕೆ ಉಂಡಿ ನಿಮಗೆ. ಏ ಬಾರಿಗಿದ್ದಿಲ್ಲ ಪಾತಿ ಉಂಡಿ, ನನಗೂ ಇಷ್ಟ. ನಮ್ಮ ಮನೆಯವ್ರು ಸಹಿತ ಅಂದ್ರೆ ಪಾತಿ ಮಚ್ಚ ಅಂತ ಚಲೋ ಕಟ್ಟಾಳ ಉಂಡಿ ಅಂತ. ನಾನು ಉಂಡಿ ಏನಿಲ್ಲ ಮತ್ತೆ ಬಸಣ್ಣ. ಏ ಇಲ್ಲಲೇ, ಚಲೋ ಆಗ್ಯಾವ ನೋಡು. ರೇಣವನು ಬೆಸನ್ ಉಂಡಿ ಅಂತ ಎಲ್ಲರೂ ಚಲೋ ಆಗ್ಯಾವ ಅಂದ್ರು ಬಿಡು ನಮ್ಮ ಮನೆಯವರು. ಅಯ್ಯ, ನಮ್ಮ ಮನೆಯವರು ನಾಗವೇ ನೀವು ಮಂಡಕ್ಕಿ ಅವಲಕ್ಕಿ ಭಾಳ ಇಷ್ಟಪಟ್ರವ. ಸಣ್ಣ ಹುಡುಗಿ ಆದ್ರೂ ಒಬ್ಬಾಕೆ ಇದ್ರು ಎಲ್ಲಮ್ಮ ಉಂಡಿ ಕಟ್ಟಾಳ, ಮಂಡಕ್ಕಿ ಅವಲಕ್ಕಿ ಹಚ್ಚಾಳ, ಎಷ್ಟು ಚಲೋ ಮಾಡ್ಯಾಳ ಅಂತ ಹೇಳಿ ಅನ್ಸಿದ್ರು ಬಿಡು ನಮ್ಮ ಗೌಡ್ರು. ಹೂನಾ ಶಾಂತಕ್ಕ, ಚಲೋ ಆಗಿದ್ದು ನೋಡು. ನಾಗವೇ ನೀವು ಮಂಡಕ್ಕಿ ಅವಲಕ್ಕಿ ಕೂಡ ಚಲೋ ಆಗಿದ್ದು. ಏ ಹಂಗ ಏನ ಮಾಡಿದ್ನ ಬಿಡ ಶಾಂತಕ್ಕ, ಚಲೋ ಆತ್ ಬಿಡು, ಖುಷಿ ಪಟ್ರಲ್ಲ ಅಷ್ಟ ಸಾಕು ತಿಂದು. ಅಂದಂಗ ನೀನು ಶಾಂತಕ್ಕ ಚಕ್ಲಿ ಚಲೋ ಆಗಿದ್ದ, ಬಾಯಾಗ ಹಗುರಾಗಿದ್ದು, ಭಾಳ ರುಚಿಯಾಗಿತ್ತು. ಹ್ಞೂ, ನಾನು ಎಲ್ಲಿ ಕೆಡ್ತಾವ ಅಂತ ಮಾಡಿದ್ದೆ, ಚಲೋ ಅದು ಬಾಯಿ ನೀನು. ಯವ್ವ, ನನಗೂ ಅದು ಹತ್ತಿತ್ತೆ ಯವ್ವ, ಉಂಡೆಲ್ಲಿ ಗಟ್ಟಕ್ಕವೇನ ಮತ್ತೆ ಗಾಡಿ ಹೊಡೆಂಗ ಆಗಿತ್ತವ ಅಂತೇಳಿ ಟೆನ್ಷನ್ ತುಟ್ಟಿತ್ತು ನೋಡು. ಪುಣ್ಯ ಮೆತ್ತಗಾಗ್ಯಾವ, ಚಲೋ ಆಗ್ಯಾವ. ಮಂಡಕ್ಕಿ ಅವಲಕ್ಕಿನೂ ಈ ಸರಿ ಕೆಡ್ಲಿಲ್ವಾ? ಹೋ, ಪ್ರತಿ ಸರನು ಶೇಂಗಾ ಕಾಳು ಹತ್ತಿಸ ಬಿಡ್ತಿದ್ದೆ, ಈ ಸರಿ ರುಚಿ ಆಗ್ಯಾವ. ಹೌದ್ರಿ ನೀನು ಈ ಸರಿ ಉಂಡೆಲ್ಲ ರುಚಿ ಆಗ್ಯಾವ, ಮಂಡಕ್ಕಿ ಅವಲಕ್ಕಿನೂ ರುಚಿ ಆಗ್ಯಾವ ನೋಡು. ಚಲೋ ಆತ್ ಬಿಡುವ ಎಲ್ಲಾರ್ದು ಪಂಚಮಿ ಚಲೋ ಆತು. ನಾಳೊಂದಿನ ಹೋಗಂಗವ್ವ, ಕಡುಬು ಮಾಡಿ ಎಡೆ ಹಿಡಿಬೇಕು ನೋಡು. ಹೊಳಿಗೆ ಹೋಗಿ ಹೊಂಡಕ್ಕೆ ಹೋಗಂತ ತಗೋ. ಅಷ್ಟು ಹನ್ನೆರಡುವರೆಗೆ ಸಜ್ಜಾರಿ, ಇಲ್ಲೇ ಐತಲ್ಲ ಹೊಂಡಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರನ್ರಿ. ಹನ್ನೆರಡುವರೆ ಅಂದ್ರೆ ಆಕತ್ತೆ ಎಲ್ಲಾರ್ದು ಹೊರೆ, ಮತ್ತು ಕಡುಬು ಮಾಡೋದಂದ್ರೆ ಲೇಟ್ ಆಕತ್ತೆ ಸ್ವಲ್ಪ.
ಹನ್ನೆರಡುವರೆಗೆ ಹೋಗೋಣ ಅಂತ. ಇವ ಹನ್ನೆರಡುವರೆ ಅಂದ್ರೆ ಹೊರನಾಗಲ್ಲ ಬಿಡವ, ಆದ್ರೂ ದೌಡ್ ಮಾಡ್ಕೊಂತಂತವ. ನಾನು ಮತ್ತೆ ಕೊಡೋ ಮಾಡ್ಬೇಕಲ್ಲ ಇವ. ನೋಡ್ತಾನೆ ಆದ್ರೆ ಇವತ್ತು ರಾತ್ರಿ ಒಂಚೂರು ಹುಣ ಗಿಣ ತುಂಬಿ ತಿರುವಿ ಇಡ್ತಾನೆ. ಇವ ಹಬ್ಬ ಅಂದ್ರೆ ಪುರ್ಸತ್ತಿನ ಆಗಲ್ಲ ಬಿಡ ಶಾಂತಕ್ಕ. ನನಗರ ದಡ ದಡ ವಾರ ನಿಗಲ್ಲ ಏನಿಲ್ಲ, ಹುಡುಗರು ಕಾಡೋದಕ್ಕೆ ಅದಕ್ಕೆ ನಾ ಮಾಡ್ಕೊಂತಂತವ ಅಷ್ಟ ನನಗ. ನಿಮ್ಮ ಅವ್ನ ಕರೆಸ್ಕೋಬೇಕಿಲ್ಲೇ ರೇಣಿ, ಪಾಪ ಅವರು ಅಲ್ಲೊಬ್ಬರೇ ಇರ್ತಾರ. ಬರಲ್ ಬಿಡಿಯವ ಅಕ್ಕಿ. ನಾನು ಫೋನ್ ಹಚ್ಚ ಹಚ್ಚ ಅದನ್ನು ಬಾ, ನಾನು ಬೇಕಾಕೇನಿಲ್ಲ, ನನಗೂ ನಿಗಲ್ಲ ಅಂದ್ರೂ ಬರಲ್ಲ. ಏ ನಮ್ಮ ಅತ್ತಿ ಹ್ಯಾಂಗ ಅಲ್ಲೇ ಕುಂತಲ್ಲೇ ಆದ್ರೂ ಒಂಚೂರು ಮಾಡಿಕೊಡ್ತಾವ. ಹುಣ ಗಿಣ ಕಡುಬು ಗಿಡ ತುಂಬೋದು ಏನಾರ ಒಂದೆರಡು ಕೈಯಾನು ಏನಾರ ಒಂದೆರಡು ಬಾರಿ ಮಾಡ್ತಾ ಹಂಗೆ. ಪಾಪ ಇನ್ನೇನು ಅನ್ಬೇಕು ಬಿಡು, ಕಿವಿ ಕೇಳ ಚಿಂತಿಲ್ಲ, ಒಟ್ಟು ಮಾಡಿ ಕೊಡ್ತಾ. ಚಲೋ ಆತ್ ಬಿಡುವ, ನಿನಗಿನ್ನೂ ಅದಾರ. ನಮಗೂ ನೋಡು ದೊಡ್ಡ ದೊಡ್ಡ ಹೊರೆನ ಸಾಗಲ್ ಬಿಡಿಯವ. ಹಬ್ಬದ ದಿನ ಏಟ್ ಮಾಡಿದ್ರೆ ಮುಗಿಯಂಗಿಲ್ಲ ಹೊರೆ. ಅಯ್ಯ ನಿನಗೇನು ನಿಮ್ಮ ಮನೆಯವರು ಕಡುಬು ಕರ ಕೊಡ್ತಾರ ತಗೋ. ಹ್ಞೂ, ಅದೊಂದು ಚಲೋ, ಪಾಪ ಹೆಲ್ಪ್ ಮಾಡ್ತಾರೆ ಬಿಡು, ಇಲ್ಲ ಅನ್ನಲ್ಲ. ಎಲ್ಲಾರ್ದು ಪುಣ್ಯ ಮಾಡ್ರಪ್ಪ ಕಮಲಕ್ಕ, ನಮ್ದು ಹೆಚ್ಚು. ರೇಣಿ, ನಾನು ಆ ದಡ ದಡ ಹಾರ ಮುಸ್ಕೊಂಡು ನಿನ್ನ ಮನೆಗೆ ಬರ್ತಾನೆ, ಏನೇನಾಗಿರಲ್ಲ ಎಲ್ಲ ನಿನಗೆ ಮಾಡ್ಕೊಡ್ತಾನೆ. ನಾ ಇಲ್ಲೇ ನಾಳೆ ಒಂದಿನ ಆಗಿದ್ದ ಹೂವ ಮಾಡ್ಕೊಡುವ, ಇವ ಪುಣ್ಯ ಬರ್ತೈತೆ ನೋಡಿ ನೀನು. ನಾ ಹಂಗ ಅಂದ್ರೆ ನೀ ಕರೆನ ಬಾ ಅಂತೀಯಲ್ಲೇ ಪಿಸೆ ಹುಡ್ ಪಿಸೆ ಮಾಡೇನಾಗಲ್ಲ. ಅಯ್ಯ ಬಾರ ಶಾಂತಕ್ಕ, ಇಬ್ರು ಸೇರ ಕಡಿ ಕಡಿಕ್ ಇಬ್ರು ಸೇರ್ ಕಡುಬು ಮಾಡೋಣಂತಲ್ಲೇ. ಆತು ತಗೋರುವ ನೋಡೋಣಂತ. ಓಕೆ ಫ್ರೆಂಡ್ಸ್, ನಾವೇನು ಬರ್ತೀವಿ. ನಿಮ್ಮ ಹಬ್ಬದ ತಯಾರಿ ಎಲ್ಲ ಹೆಂಗಿತ್ತು, ನಿಮ್ಮ ಹಬ್ಬ ಎಲ್ಲ ಹೆಂಗಾತು ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.